Welcome to Shanthala kitchen. ಈ ದಿನ ನಾವು ಬ್ರೆಡ್ ಉಪಯೋಗಿಸಿ ಒಂದು ಬ್ರೆಡ್ ಮಸಾಲಾನ ಮಾಡೋಣ. ಇದನ್ನು ಬ್ರೆಡ್ ಉಪ್ಪಿಟ್ಟು ಅಂತಲಾರು ಹೇಳ್ಬೋದು ಅಥವಾ ಬ್ರೆಡ್ ಮಸಾಲ ಅಂತಲಾರು ಕೂಡ ಹೇಳ್ಬೋದು. ಇದು ಮಕ್ಕಳಿಗೆ ಸ್ನ್ಯಾಕ್ಸ್ ರೀತಿ ಮಾಡಿಕೊಟ್ರೆ ಅವರು ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ಬ್ರೆಡ್ ಸ್ಲೈಸ್ ಮಾಡ್ಕೊಳ್ಳೋಣ. ಒಲೆ ಆನ್ ಮಾಡಿ ಪಾತ್ರೆ ಇಡೋಣ. ಅದಕ್ಕೆ ಒಂದು ಸ್ಪೂನು ಎಣ್ಣೆ ಹಾಕೋಣ. ಒಂದು ಸ್ಪೂನು ಆಯಿಲ್ನ. ನೋಡಿ, ಒಂದು ನಿಮಿಷ ಫ್ರೈ ಆಗಿದೆ. ಇಷ್ಟಾದರೆ ಸಾಕು. ಇದನ್ನು ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ, ಅದೇ ಬಾಣಲಿಗೆ ಈಗ ಎರಡು ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಏನು ಹೆಚ್ಚು ಬೇಡ. ಎಣ್ಣೆ, ಆನಿಯನ್ನು, ಟೊಮೊಟೊ, ಕರಿ ಲೀವ್ಸ್ ಹಾಕಿದೆ. ಈಗ ಸಾಲ್ಟ್ ಹಾಕೋಣ. Red chilli powder, yellow powder, chaat masala, dhaniya powder, garam masala powder, ginger garlic paste, ಸ್ವಲ್ಪ ನೀರು, Coriander leaves. Ready to eat bread masala. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Okay, thank you for my video watching.